ಪ್ರಥಮ ಬಾರಿಗೆ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ವಕ್ಫ್ ವಿರುದ್ಧ ಹೋರಾಟ ಮಾಡಿದ ಹೋರಾಟಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘದ ವಕ್ಫ್ ಹೋರಾಟಕ್ಕೆ, ಅಖಂಡ ಕರ್ನಾಟಕ ರೈತ ಸಂಘದ ವಕ್ಫ್ ಹೋರಾಟಕ್ಕೆ ಸಿಕ್ಕಿತು, ಸಿಕ್ಕಿತು, ತೊಲಗಿತು, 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 ತೊಲಗಿತು.
ಅಲ್ಲಿ ನೋಡೋರು ಹಂಗೆ ಹಾಕ್ತಾರೆ, ಹಂಗೆ ಹಾಕ್ರಿ ಜರ.
ಅಖಂಡ ಕರ್ನಾಟಕ
ಜಯವಾಯಿತು.
ಅಖಂಡ ಕರ್ನಾಟಕ
ರೈತ ಸಂಘಕ್ಕೆ ಜಯವಾಯಿತು.
ಸ್ವಲ್ಪ ಜರ ಹಿಂದೆ ಬಿಟ್ರೆ ಹಂಗೆ ತಂದ್ರೆ ಅಂದ್ರೆ ನೆಕ್ಸ್ಟ್ ರೀ.
ಸಿಹಿ ಹಂಚುವ ಮೂಲಕ ಇವತ್ತು ನಾವು ಹಬ್ಬದ ಒಂದು ವಾತಾವರಣ ಇವತ್ತು ನಮ್ಮ ಆಗಿದೆ. ಯಾಕಂದ್ರೆ ಭಾಳ ಖುಷಿ ತರ್ತಕ್ಕಂಥ ವಿಚಾರ. ಯಾಕಂದ್ರೆ ಇದು ನಮ್ಮ ರೈತರ ಒಂದು ಅಳುವಿಳಿಯುವ ಪ್ರಶ್ನೆ ಇತ್ತು. ಇರೋದು ಅಲ್ಪ ಸ್ವಲ್ಪ ಜಮೀನನ್ನು ವಕ್ಫ್ ಹೋದ್ರೆ ನಾವು ಬದುಕೋದೇ ಹೆಂಗೆ? ಆ ನಿಟ್ಟಿನಲ್ಲಿ ನಾವು ಭಾಳ ಗಂಭೀರವಾದಂಥ ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ನಾವು ದೀಪಾವಳಿ ಸಂದರ್ಭದಲ್ಲಿ ಕಲಾರ ದೀಪಾವಳಿ ತಿಳ್ಕೊಂಡು ನಾವು ಆಚರಣೆ ಮಾಡಿ ಸರ್ಕಾರ ಗಮನಕ್ಕೆ ತಂದಿದ್ದೆವು. ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಕೆಲಸವನ್ನು ಮಾಡಿದೆ. ಅದಕ್ಕೆ ಇವತ್ತು ನಾವು ಸಂಭ್ರಮಾಚರಣೆಯನ್ನು ಸಿಹಿ ಹಂಚುವ ಮೂಲಕ ಮಾಡ್ತಾ ಇದ್ದೇವೆ. ದಿವಸ ಕೇಂದ್ರ ಸರ್ಕಾರ ಕಾನೂನು ತಿದ್ದುಪಡಿ ಮಾಡುವ ಮೂಲಕ ತಕ್ಕ ಉತ್ತರವನ್ನು ಕೊಟ್ಟಿದೆ. ಇನ್ನು ಯಾವ ಕಾಲಕ್ಕೂ ವಕ್ಫ್ ಬೋರ್ಡ್ನವರು ರೈತರ ಭೂಮಿಗಳಿಗೆ ಕೈ ಹಾಕುವಂಗಿಲ್ಲ. ಇನ್ನೇನಿದ್ರೂ ಕೂಡ ನಮ್ಮ ದೇಶದ ಸಂವಿಧಾನ ಮತ್ತು ದೇಶದ ಕಾನೂನಿನ ಅಡಿಯಲ್ಲಿ ಬಾಳಬೇಕಾಗ್ತಕ್ಕಂಥ ಒಂದು ದಿಟ್ಟ ಒಂದು ಸಂದೇಶವನ್ನು ಕೊಟ್ಟು ಕಾನೂನು ತಿದ್ದುಪಡಿ ಮಾಡಿ ಈ ದೇಶದ ರೈತರ ಭೂಮಿಯನ್ನು ರೈತರಿಗೆ ಉಳಿಯುವಂಥ ನಿಟ್ಟಿನಲ್ಲಿ ಕಾನೂನನ್ನು ಜಾರಿಗೆ ತಂದಿದ್ದಕ್ಕಾಗಿ ಇವತ್ತು ನಾವು ಅಖಂಡ ಕರ್ನಾಟಕ ರೈತ ಸಂಘ ಪ್ರಥಮ ಬಾರಿಗೆ ಹೋರಾಟ ಮಾಡಿ ನಮ್ಗೆ ಜಯ ಸಿಕ್ಕಿದೆ. ಈ ದೇಶದಲ್ಲಿ ಯಾರಾದರೂ ಹೋರಾಟ ಮಾಡಿದ್ದು ಅಖಂಡ ಕರ್ನಾಟಕ ರೈತ ಸಂಘ ಪ್ರಥಮದಲ್ಲಿ. ಬಿಜಾಪುರ ಜಿಲ್ಲೆಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹೋರಾಟ ಇಡೀ ದೇಶದಲ್ಲಿ ಇವತ್ತು ಸಂಚಲನ ಉಂಟು ಮಾಡಿ ಕೇಂದ್ರ ಸರ್ಕಾರವನ್ನು ಕಣ್ಣು ತೆರೆಸುವಂಥ ಕೆಲಸ ನಮ್ಮ ಅಖಂಡ ಕರ್ನಾಟಕ ಸಂಘ ಮಾಡಿದೆ. ನಮ್ಮ ಹೋರಾಟಕ್ಕೆ ಎಚ್ಚೆತ್ತುಕೊಂಡು ಕೇಂದ್ರ ಸರ್ಕಾರ ವಿಧೇಯಕವನ್ನು ಮಂಡನೆ ಮಾಡುವ ಮೂಲಕ, ಕಾನೂನು ತಿದ್ದುಪಡಿ ಮಾಡುವ ಮೂಲಕ ಈ ದೇಶದ ರೈತರಿಗೆ ನ್ಯಾಯವನ್ನು ದೊರಕಿಸಿಕೊಟ್ಟಿದೆ. ಆ ಕಾರಣಕ್ಕಾಗಿ ನಾವು ಸನ್ಮಾನ್ಯ ಮೋದಿಯವರಿಗೆ ಮತ್ತು ಅಮಿತ್ ಶಾ ಅವರಿಗೂ ಕೂಡ ನಾನು ಕೋಟಿ ಕೋಟಿ ಅಭಿನಂದನೆಯನ್ನು ತಿಳಿಸ್ತೇನೆ. ಮತ್ತು ನಮ್ಮ ಹೋರಾಟದ ಒಂದು ತಿರುಳನ್ನು ಇಡೀ ದೇಶಕ್ಕೆ, ಸರ್ಕಾರಕ್ಕೆ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಎಲ್ಲ ದೃಶ್ಯ ಮಾಧ್ಯಮದವರು ಇರ್ಬೋದು, ಇವತ್ತು ಯೂಟ್ಯೂಬ್ನವ್ರು ಇರ್ಬೋದು, ಎಲ್ಲರೂ ಒಂದು ಭಾಳ ಪ್ರಯತ್ನ ಮಾಡಿ ಸರ್ಕಾರಕ್ಕೆ ಗಮನಕ್ಕೆ ತಂದ ನಿಟ್ಟಿನಲ್ಲಿ ಕೆಲಸ ಆಗಿದೆ. ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಕೆ ಇಷ್ಟಪಡ್ತೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.